ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ನಾವು ಮೌಲ್ಯ ಶಿಕ್ಷಣವನ್ನು ಮುಂದುವರಿಸ್ತಾ ಇದ್ದೀವಿ. ಅದರಲ್ಲಿ ಮೌಲ್ಯ ಶಿಕ್ಷಣದಲ್ಲಿ ಮೂಲಾಧಾರಗಳು, ಕೊನೆಯ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ ಶಿಕ್ಷಕನ ಪಾತ್ರ. ಮೌಲ್ಯ ಶಿಕ್ಷಣದಲ್ಲಿ ಶಿಕ್ಷಕರ ಪಾತ್ರ. ಕಳೆದ ತರಗತಿಯಲ್ಲಿ ನಾವು ಎಲ್ಲ ಥರದ ದಾಖಲೆಗಳನ್ನ ನೋಡಿದ್ದೀವಿ, ಪುರಾವೆಗಳನ್ನ ನೋಡಿದ್ವಿ. ಇವತ್ತಿನ ತರಗತಿಯಲ್ಲಿ ಶಿಕ್ಷಕನ ಪಾತ್ರ ಮೌಲ್ಯ ಶಿಕ್ಷಣದಲ್ಲಿ ಎಷ್ಟು ಮಟ್ಟಿಗಿರುತ್ತೆ ಅನ್ನುವಂಥದ್ದನ್ನು, ಅಧ್ಯಾಪಕರ ವಿಧಾನವು ಶಿಕ್ಷಣದ ಪರಿಣಾಮವನ್ನು ನಿರ್ಧರಿಸುತ್ತದೆ. ಶಿಕ್ಷಕರ ದೃಷ್ಟಿಕೋನ, ಉತ್ತೇಜನ, ಕೌಶಲ್ಯ, ಮನೋಭಾವ, ಮೌಲ್ಯ ಪರಿವರ್ತನೆ ವಿದ್ಯಾರ್ಥಿಗಳ ಕಲಿಕೆಯ ಮೇಲೂ ಪ್ರಭಾವ ಬೀರುತ್ತದೆ. ಮೌಲ್ಯ ಶಿಕ್ಷಣವು ವಿದ್ಯಾರ್ಥಿಗಳ ಮೇಲೆ ಗರಿಷ್ಠ ಪ್ರಭಾವ ಬೀರಬೇಕಾದರೆ ಶಿಕ್ಷಕರು ಅದರಲ್ಲಿ ಭಾಗಿಯಾಗಬೇಕಾಗುತ್ತದೆ. ಕೇವಲ ಬೋಧನೆಗಳಷ್ಟೇ ಬೋಧನೆ ಎನ್ನುವ ಸೀಮಿತ ದೃಷ್ಟಿಕೋನ, ಸಂಕುಚಿತ ಮನೋಭಾವ ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಿಸಿದ್ದರಿಂದ ಹೆಚ್ಚಿನ ಪರಿಣಾಮ ಬೀರುವಲ್ಲಿ ವಿಫಲವಾಗುತ್ತದೆ. ಶಿಕ್ಷಕರು ವಿದ್ಯಾರ್ಥಿಗಳೊಂದಿಗೆ ಹೊಂದಿರುವ ಮೃದುವಾದ ಆತ್ಮೀಯ ಸಂಬಂಧ, ನಡತೆ, ಆಚಾರ ವಿಚಾರ ಮೌಲ್ಯ ಶಿಕ್ಷಣದ ಬೋಧನೆಯ ಮೇಲೂ ಪರಿಣಾಮ ಬೀರುತ್ತದೆ. ಶಿಕ್ಷಕರ ವರ್ತನೆ ವ್ಯಕ್ತಿತ್ವದ ಬೆಳವಣಿಗೆಗೆ ಪೂರಕವಾಗಬೇಕು. ಮಕ್ಕಳು ಉತ್ತಮ ಮೌಲ್ಯಗಳನ್ನು ಪಾಲಿಸಬೇಕಾದರೆ ಶಿಕ್ಷಕರ ವರ್ತನೆ ಆದರ್ಶಮಯವಾಗಿ ಅಥವಾ ಆದರ್ಶಯುತವಾಗಿರಬೇಕು ಎನ್ನುವುದು ಗಮನಿಸಬೇಕಾದ ವಿಚಾರ. ಭಾರತೀಯ ಸಂಸ್ಕೃತಿಯಲ್ಲಿ ಶಿಕ್ಷಕರಿಗೆ ಗೌರವಯುತವಾದ ಸ್ಥಾನವನ್ನು ನೀಡಲಾಗಿದೆ. ಮಕ್ಕಳ ಬೌದ್ಧಿಕ ಸಾಮರ್ಥ್ಯ, ಜ್ಞಾನ, ವ್ಯಕ್ತಿತ್ವ ವಿಕಾಸವೆನ್ನುವುದು ಬಹುಪಾಲು ಶಿಕ್ಷಕರನ್ನು ಅವಲಂಬಿಸಿದೆ. ಈ ನಿಟ್ಟಿನಲ್ಲಿ ಕಲಿಕೆಯು ಫಲಪ್ರದವಾಗಲು ಶಾಲೆಯಲ್ಲಿ ಸ್ನೇಹ, ಪ್ರೀತಿ, ವಿಶ್ವಾಸದಿಂದ ಕೂಡಿದ ವಾತಾವರಣವನ್ನು ನಿರ್ಮಿಸುವುದರೊಂದಿಗೆ ಆದರ್ಶಯುತ ವರ್ತನೆಯು ಮೌಲ್ಯ ಶಿಕ್ಷಣದ ಕಲಿಕೆಯಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತದೆ. ಗಿನ್ನೋಟ್ ಆತನ ಪ್ರಸಿದ್ಧ ಕೃತಿಯಾದ ಟೀಚರ್ ಆ್ಯಂಡ್ ಚೈಲ್ಡ್ ಕೃತಿಯಲ್ಲಿ ಓರ್ವ ಶಿಕ್ಷಕನಿಗಿರುವ ಸಾಮರ್ಥ್ಯವನ್ನು ಈ ರೀತಿ ವಿವರಿಸಿದ್ದಾನೆ. ಶಿಕ್ಷಕನ ಮನೋಭಾವ, ವರ್ತನೆ, ಬೋಧನಾ ವಿಧಾನ ವಿದ್ಯಾರ್ಥಿಗಳಲ್ಲಿ ಸಂತಸವನ್ನು ಇಲ್ಲವೇ ಭಯವನ್ನು ಹೆಚ್ಚಿಸಬಹುದು. ಮಕ್ಕಳಲ್ಲಿ ಹಿಂಸಾ ಪ್ರವೃತ್ತಿಯು ಬೆಳವಣಿಗೆ ಅಥವಾ ಜ್ಞಾನದಾಹದ ಹೆಚ್ಚುವಿಕೆಯಲ್ಲಿ ಶಿಕ್ಷಕನ ವರ್ತನೆ ಪ್ರಮುಖ. ಮಕ್ಕಳಲ್ಲಿ ಹಿಂಸಾ ಪ್ರವೃತ್ತಿಯು ಬೆಳವಣಿಗೆಗೆ ಅಥವಾ ಜ್ಞಾನದಾಹದ ಹೆಚ್ಚುವಿಕೆಯಲ್ಲಿ ಶಿಕ್ಷಕನ ವರ್ತನೆ ಪ್ರಮುಖ ಪ್ರಭಾವಿ ಪಾತ್ರ ನಿರ್ವಹಿಸುತ್ತದೆ. ಶಿಕ್ಷಕರ ವಿದ್ಯಾರ್ಥಿಗಳನ್ನು ನಗಿಸಬಹುದು ಇಲ್ಲವೇ ಅಳಿಸಬಹುದು, ಸಂತೈಸಬಹುದು, ನೋವನ್ನುಂಟು ಮಾಡಬಹುದು. ಶಿಕ್ಷಕನ ಮನೋಭಾವ ಆತನ ಪ್ರತಿನಿತ್ಯದ ಮಕ್ಕಳ ಶೈಕ್ಷಣಿಕವಾದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಕೃತಿಯಲ್ಲಿ ಮಕ್ಕಳ ಮೇಲಾಗುವ ಶಿಕ್ಷಕರ ಪ್ರಭಾವವನ್ನು ಸೊಗಸಾಗಿ ವಿವರಿಸಲಾಗಿದೆ. ನನ್ನ ಗಣಿತ ಶಿಕ್ಷಕರು ಗಣಿತವನ್ನು ಎಂದಿಗೂ ಮನದಟ್ಟಾಗುವಂತೆ ಬೋಧಿಸಿರಲಿಲ್ಲ. ಗಣಿತ ಪರೀಕ್ಷೆಯಲ್ಲಿ ನಾನು ಒಮ್ಮೆಯೂ ತೇರ್ಗಡೆಯಾಗಿಲ್ಲ. ಶಾಲೆಯ ಮ್ಯಾಗಝೈನ್ಗೆ ನಾನೇನಾದರೂ ಕಾಣಿಕೆ ನೀಡಬಹುದೆನ್ನುವ ವಿಚಾರ ಶಿಕ್ಷಕರಿಗೆ ತಿಳಿದಿತ್ತು. ಆದರೆ ಆ ಬಗ್ಗೆ ನಾನು ಸಾಕಷ್ಟು ತಯಾರಿ ಸಿದ್ಧತೆಗಳನ್ನು ನಡೆಸಬೇಕಿತ್ತು. ನಾಚಿಕೆಯ, ಸಂಕೋಚದ, ಮುಜುಗರದ ಸ್ವಭಾವವುಳ್ಳವನಾಗಿದ್ದರಿಂದ ನಾನು ಆ ವಿಚಾರದಲ್ಲಿ ಹಿಂಜರಿಯುವನಿದ್ದೆ. ಆದರೆ ಶಿಕ್ಷಕರು ಈ ಎಲ್ಲ ಸಮಸ್ಯೆಗಳಿಂದ ಹೊರಬಲ್ಲೆ ಎನ್ನುವ ಆತ್ಮವಿಶ್ವಾಸ ಮೂಡಿಸಿದರು. ಶಿಕ್ಷಕರು ಯಾವುದೇ ಸಂಕೋಚವಿಲ್ಲದೆ ದೌರ್ಬಲ್ಯಗಳನ್ನು, ಮಿತಿಗಳನ್ನು ಒಪ್ಪಿಕೊಳ್ಳುವ ಸ್ವಭಾವಗಳನ್ನು ಬೆಳೆಸಿದರು. ಈ ಪ್ರೋತ್ಸಾಹದ ಮಾತುಗಳು ಆತ್ಮವಿಶ್ವಾಸವನ್ನು ವೃದ್ಧಿಸಿತು. ಶಿಕ್ಷಕರ ಮೇಲೆ ನಂಬಿಕೆ ಬೆಳೆಯಿತು. ನಾನಾ ಆತ್ಮವಿಶ್ವಾಸಗಳಿಂದ ಭವಿಷ್ಯವನ್ನು ಎದುರಿಸಬಲ್ಲ ಎನ್ನುವ ಭಾವನೆ ದಿನದಿಂದ ದಿನಕ್ಕೆ ಏನಾಯಿತು, ಮನಸ್ಸಿನಲ್ಲಿ ಪ್ರಬಲವಾಯಿತು.
ಹೆಚ್ಚಿನ ಶಿಕ್ಷಕರು ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ವಿದ್ಯಾರ್ಥಿಗಳಲ್ಲಿ ನಂಬಿಕೆಯನ್ನು ಹೆಚ್ಚಿಸುವ, ನಾಚಿಕೆ ಹಿಂಜರಿಕೆಯನ್ನು ಹೊಡೆದೋಡಿಸುವ ನಿಟ್ಟಿನಲ್ಲಿ ಶಿಕ್ಷಕರ ವರ್ತನೆ ಪ್ರೋತ್ಸಾಹದಾಯಕವಾಗಿರಬೇಕು. ಶಿಕ್ಷಕರ ವಯೋಮಾನ, ಸಾಮಾಜಿಕ ಸಾಂಸ್ಕೃತಿಕ ಹಿನ್ನೆಲೆ, ಲಿಂಗ, ವೈವಾಹಿಕ ಸ್ಥಿತಿಗತಿ, ವಿಷಯ ಭಾವನಾತ್ಮಕ ಸ್ಥಿರತೆ ಬೋಧನೆಯ ಮೇಲೆ ಪರಿಣಾಮ ಬೀರಬಲ್ಲದು. ವಿದ್ಯಾರ್ಥಿಗಳು ಕೂಡ ವಿವಿಧ ಬಗೆಯ ಸಾಮಾಜಿಕ ಸಾಂಸ್ಕೃತಿಕ ಹಿನ್ನೆಲೆಯಿಂದ ಬಂದಿರುವುದರಿಂದ ಬೋಧನೆಯ ಮೇಲೆ ಮತ್ತು ಶಿಕ್ಷಕರ ವಿದ್ಯಾರ್ಥಿಯ ಸಂಬಂಧದ ಮೇಲೆ ಪರಿಣಾಮವನ್ನು ಬೀರಬಹುದು. ಶಿಕ್ಷಕರ ಮತ್ತು ವಿದ್ಯಾರ್ಥಿಗಳ ಸಂಬಂಧವು ಕೇವಲ ಶಿಕ್ಷಕರನ್ನಾಗಲಿ ಅಥವಾ ವಿದ್ಯಾರ್ಥಿಗಳನ್ನಷ್ಟೇ ಆಗಲಿ ಅವಲಂಬಿಸಿರುವುದಿಲ್ಲ. ಶಿಕ್ಷಕರ ವಿದ್ಯಾರ್ಥಿಗಳ ಸಂಬಂಧ ದ್ವಿಪ್ರಕ್ರಿಯೆಯಾಗಿದ್ದು ಇಬ್ಬರ ಸಹಕಾರ ಕಲಿಕೆಗೆ ಪೂರಕ ವಾತಾವರಣವನ್ನು ನಿರ್ವಹಿಸುತ್ತದೆ. ಶಿಕ್ಷಕರ ಮನೋಭಾವ ವಿದ್ಯಾರ್ಥಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ಶಿಕ್ಷಕರು ಸಂಕುಚಿತ ಮನೋಭಾವವನ್ನು ಹೊಂದಿರುತ್ತಾರೆ. ಸಣ್ಣ ಶಬ್ದವೂ ಕೂಡ ಅವರನ್ನು ವಿಚಲಿತರನ್ನಾಗಿ ಮಾಡಬಲ್ಲದು. ಅವರಲ್ಲುಂಟಾದ ವಿಚಲನೆಗೆ ಪ್ರತಿಯಾಗಿ ವಿದ್ಯಾರ್ಥಿಗಳನ್ನು ಅನಗತ್ಯವಾಗಿ ಪರೀಕ್ಷಿಸಲು ಮುಂದಾಗಬಹುದು. ಇನ್ನು ಕೆಲವು ಶಿಕ್ಷಕರು ಮಕ್ಕಳಲ್ಲಿ ಅಗತ್ಯವಾಗಿ ಪ್ರಶ್ನೆ ಕೇಳುವ ಮನೋಭಾವವನ್ನು ಹೊಂದಿರುತ್ತಾರೆ. ಇನ್ನುಳಿದ ಕೆಲವು ಶಿಕ್ಷಕರ ಬಗ್ಗೆ ವಿದ್ಯಾರ್ಥಿಗಳ ಮೂಲಕ ಮಾಹಿತಿ ಪಡೆದುಕೊಂಡು ಹೋಲಿಸಿಕೊಳ್ಳುವ ಮನೋಭಾವವನ್ನು ಹೊಂದಿರುತ್ತಾರೆ. ಕೆಲವು ಶಿಕ್ಷಕರಿಗೆ ವಿದ್ಯಾರ್ಥಿಗಳನ್ನು ಆತ್ಮೀಯ ಭಾವನೆಯಿಂದ ನೋಡಲು ಸಾಧ್ಯವಾಗುವುದಿಲ್ಲ, ಬಾಂಧವ್ಯವನ್ನು ಬೆಳೆಸಿಕೊಳ್ಳಲಾಗುವುದಿಲ್ಲ. ಕೆಲವು ಶಿಕ್ಷಕರು ಈ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತಾರೆ. ಈ ಭಯದ ವರ್ತನೆ ವಿದ್ಯಾರ್ಥಿಗಳ ಮೇಲೂ ಪರಿಣಾಮವನ್ನು ಬೀರುತ್ತದೆ. ಓರ್ವ ಶಿಕ್ಷಕರ ನೇರವಾದ ಮಾತಿನಂತೆ ವಿದ್ಯಾರ್ಥಿಗಳ ಭಾವನಾತ್ಮಕವಾದ ಸ್ಥಿತಿಗತಿಗಳನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಅನಾರೋಗ್ಯಕ್ಕೊಳಗಾದ ವಿದ್ಯಾರ್ಥಿಯು ಮನೆಗೆಲಸವನ್ನು ಪೂರ್ಣಗೊಳಿಸದಿದ್ದಲ್ಲಿ ರಿಯಾಯಿತಿ ನೀಡಬಲ್ಲೆ. ಆದರೆ ಶಾಲಾ ತರಗತಿಯೊಳಗೆ ವಿದ್ಯಾರ್ಥಿಗಳು ಮೌನವಾಗಿರಬೇಕು, ಶಿಸ್ತನ್ನು ಪಾಲಿಸಬೇಕು. ಈ ವಿಷಯಗಳಲ್ಲಿ ತುಸು ನಿಷ್ಠುರವಾದರೂ ವಿದ್ಯಾರ್ಥಿಗಳ ಒಳಿತಿಗಾಗಿಯೇ, ಶಿಸ್ತು ಕಲಿಸುವ ಉದ್ದೇಶಕ್ಕಾಗಿ ಹೇಗೆ ವರ್ತಿಸುವುದು ಅಗತ್ಯ ಎನ್ನುವುದು ನನ್ನ ಭಾವನೆಯಾಗಿದೆ. ಮೃದುವಾದ ವರ್ತನೆ, ಸೌಮ್ಯವಾದ ಸ್ವಭಾವ ವಿದ್ಯಾರ್ಥಿಗಳ ಮನಸ್ಸನ್ನು ಗೆಲ್ಲಲು ಪೂರಕವಾಗುತ್ತದೆ ಎನ್ನುವುದು ನಾನು ಬಲ್ಲೆ. ಶಿಕ್ಷಕರು ಪಾವಿತ್ರ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಮೌಲ್ಯಗಳ ಆಚರಣೆಯಲ್ಲೂ ಮಾದರಿಯನ್ನಾಗುವುದರೊಂದಿಗೆ ವಿದ್ಯಾರ್ಥಿಗಳ ವರ್ತನೆಯಲ್ಲಿರುವ ಅಸಹ್ಯವನ್ನು ಸರಿಪಡಿಸಿ ಅಪೇಕ್ಷಿತ ವರ್ತನೆಯನ್ನು ರೂಢಿಸಿಕೊಳ್ಳುವಂತೆ ಪ್ರಭಾವ ಬೀರಬಹುದು. ವರ್ತನೆಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳನ್ನು ನಿರ್ದೇಶನಗಳನ್ನು ನೀಡುವುದು ನಿಜಕ್ಕೂ ಸವಾಲಿನ ಕೆಲಸ. ವಿದ್ಯಾರ್ಥಿಗಳ ವರ್ತನೆಗೆ ಅನೇಕ ಬಗೆಯಲ್ಲಿ ಪ್ರಕ್ರಿಯಿಸಬಹುದು, ಪ್ರತಿಬಿಂಬಿಸಬಹುದು. ವಿದ್ಯಾರ್ಥಿಗಳ ವರ್ತನೆಗೆ ಯಾವ ಬಗೆಯಲ್ಲಿ ಸ್ಪಂದಿಸಬೇಕೆನ್ನುವ ಆಯ್ಕೆಯನ್ನು ಶಿಕ್ಷಕರು ಹೊಂದಿರುತ್ತಾರೆ. ಸ್ಪಂದಿಸುವ ರೀತಿ ವಿದ್ಯಾರ್ಥಿಯ ವರ್ತನೆ ಮತ್ತು ಅದರಿಂದುಂಟಾದ ಪರಿಣಾಮವನ್ನು ಆಧರಿಸುತ್ತದೆ. ಕೆಲವೊಂದು ಸಾಮಾನ್ಯ ತತ್ವಗಳು, ವ್ಯೂಹಗಳು, ಕೌಶಲ್ಯಗಳು ವಿದ್ಯಾರ್ಥಿಗಳ ವರ್ತನೆಯನ್ನು ನಿಯಂತ್ರಿಸುವಲ್ಲಿ, ನಿರ್ದೇಶನ ನೀಡುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ವರ್ತನೆಯನ್ನು ಬದಲಾಯಿಸಿಕೊಳ್ಳುವಂತೆ ಪ್ರೇರಣೆ ನೀಡಲು ಈ ಬಗೆಯ ತತ್ವ, ವ್ಯೂಹ, ಕೌಶಲಗಳನ್ನು ಆವರಿಸುವುದು ಉತ್ತಮ ಫಲಿತಾಂಶ ನೀಡಬಲ್ಲದು. ವಿದ್ಯಾರ್ಥಿಗಳ ವರ್ತನೆ ಶಿಸ್ತಿಗೆ ಚೌಕಟ್ಟನ್ನು ಮೀರಬಹುದು. ಇಂತಹ ವರ್ತನೆಗಳಲ್ಲಿ ಕೆಲವು ವಯೋಸಹಜ, ಪ್ರಾಕೃತಿಕ ಗುಣಗಳಾಗಿರಬಹುದು. ಈ ಪ್ರಬುದ್ಧತೆಯ ಚಿಹ್ನೆಗಳಾಗಿರಬಹುದು. ಉದಾಹರಣೆ, ಕೆಲವು ವಿದ್ಯಾರ್ಥಿಗಳು ಹೆಚ್ಚು ಚಲನಶೀಲತೆಯನ್ನು ಹೊಂದಿರುತ್ತಾರೆ ಹಾಗೂ ತೀವ್ರವಾದ ಪ್ರಚೋದನೆಗೊಳಗಾಗುತ್ತಾರೆ. ಶಿಕ್ಷಕರು ಇಂತಹ ವರ್ತನೆಯನ್ನು ಸ್ಪಷ್ಟವಾಗಿ ಗುರುತಿಸಿ ಸೂಕ್ತವಾದ ನಿರ್ದೇಶನ ನೀಡಬೇಕು. ಆದಾಗ್ಯೂ ಮಕ್ಕಳ ವರ್ತನೆಯಾದ ಕಿರುಚುವುದು, ವಿನೋದ ಪ್ರವೃತ್ತಿ, ಜಗಳಗಂಟಿತನ, ತಳ್ಳುವುದು, ಎಳೆದಾಡುವುದು ಮುಂತಾದ ವರ್ತನೆಯನ್ನು ನಿರ್ವಹಿಸುವುದು ತುಸು ಕಷ್ಟವೆನಿಸಬಹುದು. ಜೋರಾಗಿ ಮಾತಾಡುವುದು ಕೂಡ ಮಕ್ಕಳ ಸ್ವಭಾವವಾದ್ದರಿಂದ ತರಗತಿಯನ್ನು ನಿಯಂತ್ರಿಸುವುದು ಸವಾಲೆನ್ನಿಸಬಹುದು. ತರಗತಿಯಲ್ಲಿ ಶಿಸ್ತನ್ನು ಪಾಲಿಸುವ ಅತ್ಯುತ್ತಮ ವಿಧಾನವೆಂದರೆ ನೀತಿ, ನಿಯಮ ಮತ್ತು ಶಿಸ್ತು ಸಂಹಿತೆಗಳನ್ನು ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾಗಿ ಅರ್ಥವಾಗುವಂತೆ ವಿವರಿಸುವುದು. ಶಿಸ್ತು ಪಾಲನೆಯ ಬಗ್ಗೆ ಪ್ರಜ್ಞೆಯನ್ನು ಬೆಳೆಸುವುದು. ಪರೋಕ್ಷವಾಗಿಯೂ ಕೂಡ ಮಕ್ಕಳಲ್ಲಿ ಶಿಸ್ತನ್ನು ಪಾಲಿಸುವಂತೆ ಪ್ರಚೋದನೆಗಳನ್ನು ನೀಡಬಹುದು. ಉದಾಹರಣೆಗೆ ಬೋರ್ಡ್, ಶಾಲಾಗೋಡೆ ಆವರಣಗಳಲ್ಲಿ ಶಿಸ್ತು ಪಾಲನೆಯ ಸಂದೇಶವನ್ನೊಳಗೊಂಡ ಭಿತ್ತಿಚಿತ್ರಗಳನ್ನು ಅಂಟಿಸಬೇಕು. ಎಲ್ಲರಿಗೂ ಗೌರವವನ್ನು ನೀಡಬೇಕು. ಶಾಲಾ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು ಮುಂತಾದ ಸಂದೇಶವುಳ್ಳ ಭಿತ್ತಿ ಬರಹಗಳನ್ನು ವಿದ್ಯಾರ್ಥಿಗಳಲ್ಲಿ ನೀತಿ ಸಂಹಿತೆಯ ಬಗ್ಗೆ ಹೆಚ್ಚಿನ ಪ್ರಭಾವ ಬೀರುವಲ್ಲಿ ಸಹಕಾರಿಯಾಗುತ್ತದೆ. ಮೌಖಿಕ ವಿಧಾನಗಳನ್ನು, ಸನ್ನೆಗಳನ್ನು ನೀಡುವುದು ಕೂಡ ಈ ನಿಟ್ಟಿನಲ್ಲಿ ಪರಿಣಾಮಕಾರಿಯಾಗಬಲ್ಲದು. ತರಗತಿಯನ್ನು ಪ್ರವೇಶಿಸುವ ರೀತಿ, ಗಂಟೆಯನ್ನು ಮೆಲುವಾಗಿ ಕೆಮ್ಮುವುದು ಮೂಲಕ ಸರಿಪಡಿಸಿಕೊಳ್ಳುವ ರೀತಿ ವಿದ್ಯಾರ್ಥಿಗಳ ಗಮನವನ್ನು ತನ್ನತ್ತ ಸೆಳೆದುಕೊಳ್ಳಬಹುದು. ತರಗತಿ ಕೊಠಡಿಯ ಪುನರ್ವಿನ್ಯಾಸ, ಅಗತ್ಯ ಬದಲಾವಣೆಗಳಿಗೂ ಕೂಡ ತರಗತಿಯನ್ನು ನಿಯಂತ್ರಿಸಬಹುದು. ಆದರೆ ಬೋಧನೆಗೆ ಸಂಬಂಧಿಸಿದಂತೆ ಅದು ಅಷ್ಟೊಂದು ಉಪಯುಕ್ತವಾದ ವಿಧಾನವಲ್ಲ. ಎಚ್ಚರಿಕೆ ನೀಡುವುದರಿಂದ ವಿದ್ಯಾರ್ಥಿಗಳಲ್ಲಿ ಶಿಕ್ಷಕರೆಡೆಗೆ ಭಯದ ಭಾವನೆಯನ್ನು ಬೆಳೆಸಬಹುದು. ಕಲಿಕೆಗೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳಿಗೆ ನೀತಿ ಸಂಹಿತೆಯನ್ನು ಉಲ್ಲಂಘಿಸುವುದರ ಪರಿಣಾಮವೇನೆಂದರೆ ಸ್ಪಷ್ಟವಾಗಿ ವಿವರಿಸಬೇಕು. ಪರಿಣಾಮವೇನೆಂದು ಸ್ಪಷ್ಟವಾಗಿ ವಿವರಿಸಬೇಕು. ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ಬಗೆಯಲ್ಲಿ ಶಿಸ್ತು ಕ್ರಮವನ್ನು ಕೈಗೊಳ್ಳಬಾರದು. ವಿದ್ಯಾರ್ಥಿಗಳ ವರ್ತನೆಗೆ ಅನುಗುಣವಾಗಿ ಶಿಸ್ತಿನ ಕ್ರಮಗಳನ್ನು, ಶಿಕ್ಷೆಯನ್ನು ನೀಡಬೇಕು. ಸೌಮ್ಯವಾದ ಶಿಕ್ಷಾ ವಿಧಾನಗಳನ್ನು ಮೂಲಕವೂ ವಿದ್ಯಾರ್ಥಿಗಳಲ್ಲಿ ಶಿಸ್ತನ್ನು ಮೈಗೂಡಿಸುವಂತೆ ಮಾಡಬಹುದು. ಉದಾಹರಣೆ, ನೀತಿ ಸಂಹಿತೆಯನ್ನು ಉಲ್ಲಂಘಿಸುವ ವಿದ್ಯಾರ್ಥಿಯನ್ನು ಕೊಠಡಿಯ ಮೂಲೆಗೆ ಕಳುಹಿಸುವುದು, ಕಡಿಮೆ ಅಂಕಗಳನ್ನು ನೀಡುವುದು, ಹೆಚ್ಚು ಮನೆ ಕೆಲಸವನ್ನು ನೀಡುವುದು, ಯಾವುದೇ ಅಧಿಕಾರಗಳನ್ನು ನೀಡದಿರುವುದು ಮುಂತಾದ ಅಷ್ಟೇನು ಕಠಿಣವಲ್ಲದ ಕ್ರಮಗಳನ್ನು ಕೈಗೊಳ್ಳುವುದರ ಮೂಲಕ ವರ್ತನೆಯನ್ನು ಸರಿದಾರಿಗೆ ತರಬಹುದಾಗಿದೆ. ಶಿಕ್ಷಕರು ಶಿಸ್ತು ಕ್ರಮಗಳನ್ನು ಕೈಗೊಳ್ಳುವಾಗ ದಂಡಿಸುವ ಪ್ರತೀಕಾರ ಮನೋಭಾವವನ್ನು ವ್ಯಕ್ತಪಡಿಸಬಾರದು. ತಾಳ್ಮೆ, ಸಮಾಧಾನ, ಆತ್ಮೀಯವಾಗಿ ಭಾವನೆಗಳಿಂದ ವಿದ್ಯಾರ್ಥಿಗಳಲ್ಲಿ ನೀತಿ ನಿಯಮವನ್ನು ಉಲ್ಲಂಘನೆ ಮತ್ತು ಶಿಸ್ತು ಕ್ರಮವನ್ನು ವಿದ್ಯಾರ್ಥಿಗಳಿಗೆ ವಿವರಿಸಬೇಕು. ಎಳೆಯ ಮಕ್ಕಳಿಗೆ ಸತ್ಯ ಅಸತ್ಯಗಳ ಕಲ್ಪನೆ ಇರುವುದಿಲ್ಲ. ಸರಿ ತಪ್ಪುಗಳ ನಡುವೆ ಇರುವ ವ್ಯತ್ಯಾಸವು ಅವು ಗ್ರಹಿಸಲಾರವು ಎನ್ನುವುದು ಅರ್ಥ ಮಾಡಿಕೊಂಡು ತಪ್ಪುಗಳನ್ನು ತಿದ್ದುಕೊಳ್ಳುವಂತೆ ಹಾಗೂ ಬೆಳವಣಿಗೆಗೆ ಪೂರಕವಾಗಿ ಶಿಕ್ಷೆಯನ್ನು ನೀಡಬೇಕು. ಶಿಸ್ತು ಕ್ರಮ ಉಲ್ಲಂಘನೆಗೆ ಶಿಕ್ಷೆಯನ್ನು ನೀಡುವಂತೆ ಉತ್ತಮವಾದ ಗುಣಗಳನ್ನು ಎಲ್ಲರೆದುರು ಶ್ಲಾಘಿಸಬೇಕು. ವಿದ್ಯಾರ್ಥಿಗಳಲ್ಲಿ ಶಿಸ್ತು ಕ್ರಮವನ್ನು ಪಾಲಿಸುವ ಸಲುವಾಗಿ ಕೌನ್ಸಿಲರ್ ಅಥವಾ ಪರಿಣಿತ ತಜ್ಞರಿಂದ ಸಲಹೆ ಸೂಚನೆಗಳನ್ನು ನೀಡುವ ಸಲುವಾಗಿ ಭಾಷಣ, ಸಭೆ ಸಮಾರಂಭಗಳಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುವುದು ವಿದ್ಯಾರ್ಥಿಗಳಲ್ಲಿ ಶಿಸ್ತು ಪಾಲನೆಯ ಬಗೆಗೆ ಹೆಚ್ಚಿನ ಕಾಳಜಿಯನ್ನು ಬೆಳೆಸಬಲ್ಲದು. ಪೋಷಕರ, ಪಾಲಕರ, ಸಮಾಜದ ಇತರ ಸದಸ್ಯರ ಪಾಲುದಾರಿಕೆಯಿಂದ ಪಾಲಿಸಬೇಕಾದ ಮೌಲ್ಯಗಳ ಕುರಿತು ಹೆಚ್ಚಿನ ಜಾಗೃತಿಯನ್ನು ಉಂಟು ಮಾಡಬಹುದಾಗಿರುತ್ತದೆ. ಇದು ಶಿಕ್ಷಕನ ಮೌಲ್ಯಾಧಾರಿತ ಶಿಕ್ಷಣವಾಗಿರುತ್ತದೆ. ಇದು ಸಹ ಮೌಲ್ಯ ಶಿಕ್ಷಣದ ಮೂಲಾಧಾರಗಳಲ್ಲಿ ಒಂದು ವಿಷಯವಾಗಿರುತ್ತದೆ. ಇಲ್ಲಿಗೆ 2nd unit complete ಆಯಿತು. Thank you, thank you very much. ಯಾರಿಗಾದರೂ ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಬೋದು.